ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ನಿಮ್ಗೋಸ್ಕರ ಒಂದು ಒಳ್ಳೆ ಕ್ರೀಮ್ ತಂದಿದ್ದೀನಿ. ಕ್ರೀಮ್ ಹೆಸರು ಕೊಟಾರಿಯಲ್ ಅಂತ. ಈ ಕೊಟಾರಿಯಲ್ ಕ್ರೀಮ್ ಇದೆಯಲ್ಲ, ನಿಮ್ಗೆ ತುಂಬಾ ಉಪಯೋಗ ಆಗುತ್ತೆ. ಮನೇಲಿ ಒಂದು ಇದ್ರೆ ಇದೊಂದೇ ಕ್ರೀಮು ನಿಮ್ಗೆ ಮಿನಿಮಮ್ ಒಂದು ಐದಾರು ಪ್ರಾಬ್ಲಮ್ಗೆ ಈ ಕ್ರೀಮು ಕೆಲಸ ಮಾಡುತ್ತೆ. ನೋಡಿ, ಕೊಟಾರಿಯಲ್ ಅಂತ ಕ್ರೀಮ್ ಹೆಸರು. ಇದು ಕಾಲ್ ಏನಾದ್ರೂ ಒಡೆದಿದ್ರೆ, ಕಾಲ್ ಇಮ್ಮಡಿ ಏನಾದ್ರೂ ಒಡೆದಿರುತ್ತಲ್ಲ, ಅದಕ್ಕೆ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಒಡೆದಿ ರಕ್ತ ಬರೋ ತರ ಇತ್ತು ಅಂದ್ರೂ ಕೂಡ ಇದನ್ನ ನೀವು ಯೂಸ್ ಮಾಡ್ಬೋದು. ಇದು ಯೂಸ್ ಮಾಡಿದಾಗ ರಿಸಲ್ಟ್ ಹೆಂಗಿರುತ್ತೆ ಅಂತ ಹೇಳಿದ್ರೆ, ನೀವು ಬೇರೆಯವ್ರಿಗೆ ರೆಕಮೆಂಡ್ ಮಾಡ್ತೀರಾ, ಆ ರೀತಿ ಇರುತ್ತೆ. ಇದನ್ನ ಯಾವ ರೀತಿ ಯೂಸ್ ಮಾಡ್ಬೇಕು ಅಂತ ಹೇಳಿದ್ರೆ, ಮಿನಿಮಮ್ ಐದರಿಂದ ಹತ್ತು ನಿಮಿಷ ಬಿಸಿನೀರಲ್ಲಿ ಕಾಲ್ನ ನೆನೆಸ್ಬೇಕು. ಅದಾದ್ಮೇಲೆ ಕ್ಲೀನಾಗಿ ಒರೆಸಿ, ನೀರ್ ಇಲ್ದಿರೋ ತರ ತೇವಾಂಶ ಎಲ್ಲ ತೆಗ್ ತೆಗ್ದಾಕಿ ಕ್ರೀಮ್ನ ಅಪ್ಲೈ ಮಾಡಿ ಹಾಗೆ ಬಿಡಬೇಕು. ಹಾಗೆ ಬಿಟ್ರೆ ಮಿನಿಮ್ ಬೆಳಿಗ್ಗೆ ಸಾಯಂಕಾಲ ಈ ರೀತಿ ಮಾಡ್ಕೊಂತ ಹೋಯ್ತು ಅಂದ್ರೆ ಮಿನಿಮಮ್ ಐದರಿಂದ ಏಳು ದಿವಸದಲ್ಲಿ, ಒಂದು ವಾರದಲ್ಲಿ ನಿಮ್ಗೆ ರಿಸಲ್ಟ್ ಬರುತ್ತೆ. ನೈಂಟಿ ಪರ್ಸೆಂಟ್ ಕಾಲು ಹೊಡೆದಿರೋದು ಕ್ಲಿಯರ್ ಆಗುತ್ತೆ. ಇದು ಕಾಲು ಹೊಡೆದಿರೋದಕ್ಕೆ ಒಂದಕ್ಕೆ ಅಲ್ಲ, ಇದು ಬೇರೆ ಬೇರೆ ಪ್ರಾಬ್ಲಮ್ಗೂ ಕೆಲಸ ಮಾಡುತ್ತೆ. ಒಂದು ಮಂಡಿಯಲ್ಲಿ ಬ್ಲ್ಯಾಕ್ನೆಸ್ ಆಗಿರುತ್ತೆ, ಕೈ ಇದರಲ್ಲಿ ಬ್ಲ್ಯಾಕ್ನೆಸ್ ಆಗಿರುತ್ತೆ, ಆಮೇಲೆ ಆ ಕಂಕಳ ಕೆಳಗಡೆ ಬ್ಲ್ಯಾಕ್ನೆಸ್ ಆಗಿರುತ್ತಲ್ಲ, ಅದಕ್ಕೆಲ್ಲ ಯೂಸ್ ಮಾಡ್ಬೋದು. ಈ ಬ್ಲ್ಯಾಕ್ನೆಸ್ ಏನಿದೆ ಅದನ್ನೆಲ್ಲ ಕ್ಲಿಯರ್ ಮಾಡುತ್ತೆ ಈ ಕ್ರೀಮು. ಮತ್ತೆ ಮುಖದಲ್ಲಿ ಸಿಬ್ಬೆದೇಳೋದು, ಮತ್ತೆ ಕೈಯಲ್ಲಿ ಹೀಟ್ಗೆ ಆ ಸಿಬ್ಬೆದೇಳೋ ತರ, ಚರ್ಮ ಎದೇಳೋ ತರ ಆಗುತ್ತಲ್ಲ, ಅದಕ್ಕೆಲ್ಲ ಈ ಕೊಟಾರಿಯಲ್ ಕ್ರೀಮು ತುಂಬಾ ಕೆಲಸ ಮಾಡುತ್ತೆ. ಆ ಇದನ್ನ ಬೆಳಿಗ್ಗೆ ಸಾಯಂಕಾಲ ಡೈಲಿ ಯೂಸ್ ಮಾಡಿ. ಆಮೇಲೆ ಚರ್ಮ ರೋಗದ ಪ್ರಾಬ್ಲಮ್ ಏನಾದ್ರು ಈ ಸಿಬ್ಬು ತರ ಆಗಿರೋದು, ಆ ಅಲ್ಲಲ್ಲಿ ಡ್ರೈನೆಸ್ ಸ್ಕಿನ್ ಆಗಿರೋದು, ಇದಕ್ಕೆಲ್ಲ ಇದು ಯೂಸ್ ಆಗುತ್ತೆ. ಆಮೇಲೆ ಇದನ್ನ ಲಿಪ್ಸ್ಗೆಲ್ಲ ಜಾಸ್ತಿ ಯೂಸ್ ಮಾಡಕ್ ಹೋಗ್ಬೇಡಿ, ಉರಿ ಬರುತ್ತೆ. ಮತ್ತೆ ಅಲರ್ಜಿ ಆಗಿ ಚರ್ಮ ಕಿತ್ಕೊಂಡಿರುತ್ತಲ್ಲ, ಆ ಈ ಸೆನ್ಸಿಟಿವ್ ಜಾಗದಲ್ಲೆಲ್ಲ, ಅದಕ್ಕೆಲ್ಲ ಯೂಸ್ ಮಾಡಕ್ ಹೋಗ್ಬೇಡಿ, ಉರಿ ಜಾಸ್ತಿ ಆಗುತ್ತೆ. ಆ ಇದು ಮುಖ ಏನಾದ್ರು ಒಡ್ಕೊಂಡು ಸಿಬ್ಬೆದಳಿರೋದು, ಆಮೇಲೆ ಕಣ್ ಕೆಳಗಡೆ ಏನಾದ್ರು ಬ್ಲ್ಯಾಕ್ನೆಸ್ ಇರೋದು, ಇದಕ್ಕೆಲ್ಲ ಚೆನ್ನಾಗಿ ಕೆಲಸ ಮಾಡುತ್ತೆ. ಡ್ರೈನೆಸ್, ಬಾಡಿಲಿ ಡ್ರೈನೆಸ್ ಎಲ್ಲೆಲ್ಲಿ ಇರುತ್ತೆ, ಡ್ರೈನೆಸ್ ಆಗ್ತಾ ಇದ್ರೆ ಅದಕ್ಕೆ ಈ ಕೊಟಾರಿಯಲ್ ಕ್ರೀಮ್ ಚೆನ್ನಾಗಿ ಯೂಸ್ ಮಾಡುತ್ತೆ. ಈ ಕ್ರೀಮಲ್ಲಿ ನಿಮ್ಗೆ ಇದು ನ್ಯಾಚುರಲ್ ಮಾಯಶ್ಚರೈಸಿಂಗ್ ತರ ಕೆಲಸ ಮಾಡುತ್ತೆ ನಿಮ್ಗೆ. ಇದರಲ್ಲಿ ಆ ನೋಡಿ, urea, lactic acid, glycine, ammonium chloride, sodium chloride, potassium chloride, calcium lactate, magnesium chloride, sodium dihydrogen, ಇದೆಲ್ಲ ಇಂಗ್ರೀಡಿಯೆಂಟ್ಸ್ ಇರುತ್ತೆ. ಇದು ಬಾಡಿಲಿ ಎಲ್ಲಿ ನಿಮ್ಗೆ ಡ್ರೈನೆಸ್ ಕಡಿಮೆ ಆಗಿರುತ್ತಲ್ಲ, ಆ ಜಾಗದಲ್ಲಿ ನಿಮ್ಗೆ ನೀರಿನ ಅಂಶನ ಹಿಡಿದು ಇಟ್ಕೊಂಡು ನಿಮ್ಗೆ ಆ ಪ್ರಾಬ್ಲಮ್ನ ಸಾಲ್ವ್ ಮಾಡಿ ನಿಮ್ಗೆ ರಿಸಲ್ಟ್ ಕೊಡುತ್ತೆ. ಕೊಟಾರಿಯಲ್ ಅಂತ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದನ್ನ ಯೂಸ್ ಮಾಡಿ ನೋಡಿ. ಇದನ್ನ ನಾನು ಪ್ರಮೋಷನಲ್ ವಿಡಿಯೋ ಆಗಿ ಏನು ಮಾಡ್ತಾ ಇಲ್ಲ. ಇದನ್ನ ನಮ್ಮ ಮನೇಲಿ ಯೂಸ್ ಮಾಡಿ ರಿಸಲ್ಟ್ ಚೆನ್ನಾಗಿರೋದ್ರಿಂದ ಬೇರೆಯವ್ರಿಗೂ ಉಪಯೋಗ ಆಗ್ಲಿ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ ಈ ಕ್ರೀಮು. ಎಲ್ಲಾ ಮೆಡಿಕಲ್ ಶಾಪ್ಗಳಲ್ಲೂ ಸಿಗುತ್ತೆ. ಇಲ್ಲ ಅಂತ ಹೇಳಿದ್ರೆ ತರ್ಸ್ಕೊಡಿ ಅಂತ ಹೇಳಿ ಬೆಳಿಗ್ಗೆ ಹೇಳಿದ್ರೆ ಸಾಯಂಕಾಲ ತರ್ಸ್ಕೊಡ್ತಾರೆ, ತೊಂದರೆ ಏನಿಲ್ಲ, ಯೂಸ್ ಮಾಡಿ. ಮತ್ತೆ ಆದಷ್ಟು ಮಕ್ಕಳಿಗೆ ಸಿಗದೆ ಇರೋ ತರ ಮಾಡಿ. ಆ, ಆಮೇಲೆ ಇದು ಟ್ವೆಂಟಿ ಫೈವ್ ಡಿಗ್ರಿ ಸೆಲ್ಸಿಯಸ್ ಅಲ್ಲಿ ಇಡಬೇಕು ಅಂತ ಇದ್ದಾರೆ. ಅದೇ ತರ ನೀವು ಇಟ್ಕೊಳ್ಳಿ. ನಾರ್ಮಲ್ ಆಗಿ ಮನೇಲೆಲ್ಲ ಇಟ್ಕೊಬೋದು, ತೊಂದರೆ ಏನಿಲ್ಲ. ಇದು ಸೆವೆಂಟಿ ಫೈವ್ ಗ್ರಾಮ್ ಬರುತ್ತೆ ಈ ಕ್ರೀಮ್, ಸರಿನಾ? ಇದು ಇವಾಗಿನ present price one forty five rupees ಇದೆ. ಮೆಡಿಕಲ್ಗಳು ಸಿಗುತ್ತೆ, ತಗೊಳ್ಳಿ. ಕೊಟಾರಿಯಲ್ ಅಂತ ಕ್ರೀಮ್ ಹೆಸರು. ಇನ್ನೊಂದ್ಸತಿ ಹೇಳ್ತಾ ಇದ್ದೀನಿ, ಇದು ಪ್ರಮೋಷನಲ್ ವಿಡಿಯೋ ಅಲ್ಲ, ಪರ್ಸನಲ್ ಆಗಿ ನಾನು ವಿಡಿಯೋ ಮಾಡ್ತಾ ಇರೋದು. ಅಕಸ್ಮಾತ್ ನಿಮ್ಗೆ ಏನಾದ್ರೂ ಡೌಟ್ ಇತ್ತು ಅಂತ ಹೇಳಿದ್ರೆ ಡಾಕ್ಟರ್ ಡಾಕ್ಟರ್ನ ನೋಡಿನೂ ಅವ್ರ ಹತ್ರ ಕೇಳಿ ವಿಚಾರಿಸಿನೂ ತಗೊಬೋದು. ಕೊಟಾರಿಯಲ್ ಅಂತ ಕ್ರೀಮ್ ಚೆನ್ನಾಗಿದೆ, ಯೂಸ್ ಮಾಡಿ. ಹ್ಮ್ ಕಾಲು ಹೊಡ್ಕೊಂಡಿರೋದಕ್ಕಂತೂ ತುಂಬಾ ಕೆಲಸ ಮಾಡುತ್ತೆ, ಯೂಸ್ಫುಲ್ ಆಗಿದೆ. Thank you. ಆದಷ್ಟು ಸಪೋರ್ಟ್ ಮಾಡಿ. ಇದೇ ತರ ವಿಡಿಯೋಗಳನ್ನ ಮತ್ತೆ ಮತ್ತೆ ಮಾಡಬೇಕು ಅಂದ್ರೆ ನನಗೆ ನಿಮ್ ಸಪೋರ್ಟ್ ಬೇಕು. ಈಗ ನನಗೆ ವಿಡಿಯೋ ಲ್ಯಾಗ್ ಆಯ್ತು ಏನೋ ಗೊತ್ತಿಲ್ಲ. ನನಗೆ ಸ್ಟಾರ್ಟಿಂಗ್ ವಿಡಿಯೋಗಳನ್ನ ಸ್ಟಾರ್ಟ್ ಇವಾಗ ನಾನು ಸ್ಟಾರ್ಟ್ ಮಾಡ್ತಾ ಇರೋದು. ಸ್ಟಾರ್ಟಿಂಗ್ ಅಲ್ಲಿ ಹೇಗ್ ಮಾಡ್ತಾ ಇದೀನಿ ನಂಗೂ ಗೊತ್ತಾಗ್ತಾ ಇಲ್ಲ. ನನ್ನಲ್ಲಿ ಏನಾದ್ರು ತಪ್ಪಿದ್ರೆ ನೀವು ಕಾಮೆಂಟ್ ಮಾಡಿ ನಂಗೆ ತಿಳಿಸಿ, ನಾನು ಅದನ್ನ ತಿಳ್ಕೊಂಡು ನಿಮ್ಗೆ ಆ ಸರಿ ಮಾಡ್ಕೊಂಡು ಮತ್ತೆ ವಿಡಿಯೋ ಮಾಡ್ತೀನಿ. Thank you, ನಮಸ್ಕಾರ.